ನಮ್ಮಲ್ಲಿ ಸಮರ್ಥ ನಾಯಕ ಎಐಸಿಸಿ ಅಧ್ಯಕ್ಷರಿದ್ದಾರೆ, ಖರ್ಗೆ ಅವರು ರಾಜ್ಯದ ಆಗು ಹೋಗುಗಳನ್ನ ಬಲ್ಲವರಾಗಿದ್ದಾರೆ, ಸಂಕ್ರಾಂತಿ ಕ್ರಾಂತಿ ಮಾಧ್ಯಮದಲ್ಲಿ ಮಾತ್ರ ಇದೆ, ನಮ್ಮಲ್ಲಿ ಕ್ರಾಂತಿಯೂ ಇಲ್ಲ ಭ್ರಾಂತಿಯೂ ಇಲ್ಲ, ನಾನು ಏನಾದರೂ ಮುಖ್ಯಮಂತ್ರಿ ಬದಲಾವಣೆ ಮಾಡುವ ಜಾಗದಲ್ಲಿ ಇದ್ರೆ, ಅಂದ್ರೆ CLP ನನ್ನ ಕೈಲಿ ಇದ್ರೆ ನಾನೇ ನಾಳೆ ಚೇಂಜ್ ಮಾಡ್ತೇನೆ, ಇಲ್ವೇ ಕಂಟಿನ್ಯೂ ಮಾಡ್ತೇನೆ ಅಂತ ಹೇಳ್ತಿದ್ದೆ, ಈ ಬಗ್ಗೆ ನಾನು ಏನ್ ಹೇಳಲಿ, ಸುಳ್ಳು ಸುಳ್ಳು ನಾನು ಹೇಗೆ ಹೇಳಲಿ, ಕಾಂಗ್ರೆಸ್ ಹೈಕಮಾಂಡ್ CLP ಇದೆ, ಅವ್ರು ಏನ್ ತೀರ್ಮಾನ ತೆಗೆದುಕೊಳ್ತಾರೋ ಅದು ನಿಮ್ಗೆ ಹೇಳ್ತೇನೆ, ಸಿಎಂ ಸಿದ್ದರಾಮಯ್ಯ ಅವರು ಬಜೆಟ್ ಮಂಡನೆ ಮಾಡ್ತಾರೋ, ನಮ್ಮ ಮುಖ್ಯಮಂತ್ರಿಗಳು ಯಾರಿರ್ತಾರೋ ಅವರು ಬಜೆಟ್ ಮಂಡನೆ ಮಾಡ್ತಾರೆ, ನಿಮ್ಗೆ ಯಾಕೆ ಡೌಟ್ ಇದೆ, ದಲಿತರ ಸಿಎಂ ಕೂಗು ವಿಚಾರವಾಗಿ ಯಾರೇ ಸಿಎಂ ಮಾಡ್ಬೇಕಾದ್ರೂ ಹೈಕಮಾಂಡ್ CLP ನಾಯಕ ಆದ್ರೆ ಮಾತ್ರ ಹಾಗೂ ಹೈಕಮಾಂಡ್ CLP ಆಶೀರ್ವಾದ ಇದ್ರೆ ಮಾತ್ರ ದಲಿತರು ಸಿಎಂ ಆಗಬಹುದು ಅಂತ ಸಚಿವ ತಿಮ್ಮಾಪುರ್ ಹೇಳಿದ್ದಾರೆ. ಸಿದ್ದರಾಮಯ್ಯ ಲೀಸ್ ಸಿಎಂ ಎಂಬ HDK ಹೇಳಿಕೆ ವಿಚಾರವಾಗಿ ಸಚಿವ ತಿಮ್ಮಾಪುರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ನಮ್ಮ ಪಕ್ಷದ ಬಗ್ಗೆ ಗೊತ್ತಿಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಕುಮಾರಸ್ವಾಮಿ ಅವರಿಗೆ ನಮ್ಮ ಪಕ್ಷದ್ದು,
ಸರ್ ಒಂದೇ ನಿಮಿಷ.
ಕುಮಾರಸ್ವಾಮಿ ಸಾಹೇಬ್ರಿಗೆ ನಮ್ಮ ಪಕ್ಷದ ಗೊತ್ತಿಲ್ಲ. ನಮ್ಮಲ್ಲಿ ಸಮರ್ಥ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕರ್ನಾಟಕ ರಾಜ್ಯದ ಆಗುಹೋಗುಗಳನ್ನು ಬಲ್ಲವರಿದ್ದಾರೆ. ಅವ್ರ ನಾಯಕತ್ವದಲ್ಲಿ AICCಯಲ್ಲಿ ಇರೋದ್ರಿಂದ ಕರ್ನಾಟಕ ಚಿತ್ರ ಅವ್ರಿಗೆ ಗೊತ್ತಿದೆ. ನೀವು ಮಕರ ಸಂಕ್ರಾಂತಿ ಅದು ಇದು ನಿಮ್ಮ ಟಿವಿಯಾಗ ಪೇಪರ್ದಾಗ ನೋಡಕತ್ತಿದ್ದೀರಿಪ್ಪ, ನನಗೇನು ಗೊತ್ತಿಲ್ಲ.
ಹಾಂ ಸರ್, ಅಂದ್ರೆ ಯಾವುದೇ ಕ್ರಾಂತಿ ಉಂಟಾಗೋದಿಲ್ಲ ಅಂತ ಹೇಳ್ತೀರಿ ಸರ್?
ಕ್ರಾಂತಿ ನಿಮ್ಮಿಂದ ಎಲ್ಲ ಕ್ರಾಂತಿ, ನೀವು ಟಿವಿಯಾಗ ಪೇಪರ್ದಾಗ ಕ್ರಾಂತಿ ನಡೆದೈತಿ ಅಲ್ಲ, ಕ್ರಾಂತಿ ನಿಮ್ಮಿಂದನೇ ಕೇಳಕತ್ತಿ.
ಇಲ್ಲ ಸರ್, ನಮ್ಮಿಂದ ಅಂತಂದ್ರೆ ಕ್ರಾಂತಿ ಉಂಟಾಗ್ತದ ಅಥವಾ ಇಲ್ಲ ಅಂತ ನಿಮ್ಮ ಮಾಹಿತಿ ಸರ್.
ನಮ್ಮಲ್ಲಿ ಕ್ರಾಂತಿನೂ ಇಲ್ಲ ಕ್ರಾಂತಿನೂ ಇಲ್ಲ.
ಹಾಂ ಸರ್, ಅಂದ್ರೆ ಸಿದ್ದರಾಮಯ್ಯ 5 ವರ್ಷ ಇರ್ತಾರಂತ.
ಇಲ್ಲ ಸರ್, ಈಗ ಫೆಬ್ರವರಿಯಲ್ಲಿ ಬಜೆಟ್ ಮಂಡನೆ ಆಗುತ್ತೆ. ಸೊ ಬಜೆಟ್ ಆದ ನಂತರ CM ಅವ್ರ ಬದಲಾವಣೆ ಆಗೋ ಸಾಧ್ಯತೆ ಇದೆಯಾ? ಯಾಕಂದರೆ ಈಗ ದೇವರಾಜ್ ಅರಸು ಅವ್ರ ರೆಕಾರ್ಡ್ ಕೂಡ ಬ್ರೇಕ್ ಮಾಡಿದ್ದಾರೆ.
ನಾನೇನಾದರೂ ಮುಖ್ಯಮಂತ್ರಿನ ಬದಲಾವಣೆ ಮಾಡೋ ಜಾಗದಾಗಿದ್ರೆ, CLP ನನ್ನ ಕೈಯಾಗಿದ್ರೆ ನಿಮ್ಮ ಎದುರುಗಡೆ ಹೇಳಿಬಿಡ್ತೀನಿ, ನಾಳೆ ಚೇಂಜ್ ಮಾಡ್ತಾನೆ ಅಂತೈತಿ ಅಥವಾ ಕಂಟಿನ್ಯೂ ಮಾಡುತ್ತೆ, ಎರಡೂ ನನ್ನ ಹತ್ತಿರಲಿಲ್ಲ.
ಹಾಂ ಸರ್,
ನಾನು ಹೆಂಗೆ ಹೇಳಿ?
ಅಂದ್ರೆ ಇವರೇ 5 ವರ್ಷ ಇರ್ತಾರಂತ ನಿಮ್ಮ ಮಾಹಿತಿ ಇರ್ತದಲ್ಲ ಸರ್? ಸಹಜ.
ಹಾಂ, ಸುಳ್ಳು ಸುಳ್ಳು ಸುಖ ಸುಮ್ಮನೆ ಮಾಹಿತಿ ನಾನು ಹೆಂಗೆ ಹೇಳಿ?
ಹಾಂ ಸರ್,
ನಮ್ಮ ನಾಯಕರಿದ್ದಾರೆ, ಅವರೆಲ್ಲ ತೀರ್ಮಾನ ತಗೋತಾರೆ. ಹೈಕಮಾಂಡ್ ಇದೆ, CLP ಇದೆ, ಅವ್ರು ಏನು ತೀರ್ಮಾನ ತಗೋತಾರೆ ಅನ್ನೋದು ಅವ್ರು ಬಿಟ್ಟು ಅಂತ ನಿಮ್ಗೆ ಇಮಿಡಿಯೇಟ್ ಹೇಳ್ಬಿಡ್ತೀನಿ.
ಹಾಂ ಸರ್, ಹಾಂ ಸರ್. ಅಂದ್ರೆ
ಡೆಲ್ಲಾಗ ಹೇಳಿದ್ರಲ್ಲೋ, ನಾನು ಚನ್ನರೆಡ್ಡಿ ಅವ್ರಿಗೆ ಹೇಳ್ತೀನಿ, ಅವ್ರು ನಿಮ್ಗೆ ಹೇಳ್ತಾರೆ.
ಸಿದ್ದರಾಮಯ್ಯ ಅವರೇ ಬಜೆಟ್ ಮಂಡನೆ ಮಾಡ್ತಾರಂತ.
ಸಿದ್ದರಾಮಯ್ಯ ಬಜೆಟ್ ಮಂಡನೆ ಮಾಡ್ತಾರೋ, ನಮ್ಮ ಮುಖ್ಯಮಂತ್ರಿಗಳು ಯಾರ ಥರ ಬಜೆಟ್ ಮಂಡನೆ ಮಾಡ್ತಾರೆ, ನಿಮ್ಗೆ ಯಾಕೆ ಅದ್ರ ಮೇಲೆ ಡೌಟು?
ಹಾಂ ಸರ್. ಇಲ್ಲಿ ಚರ್ಚೆ ಆಗ್ತಾ ಇದೆಯಲ್ಲ ಸರ್ ಹೀಗಾಗಿ.
ಚರ್ಚೆ ನಿಮ್ಮಿಂದಪ್ಪ, ದಿವಸ ಟಿವಿಯಾಗ ಅದೇ ಇರುತ್ತೆ, ಪೇಪರ್ದಾಗ ಅದೇ ಇರುತ್ತೆ.
ಹಾಂ ಸರ್.
ನೀವು ಏನು ಮಾಡಕತ್ತೀರೋ, ಯಾರನ್ನ ಮಂತ್ರಿಮಂಡಲ ರಚನೆ ಅಂದ್ರೆ ಎಲ್ಲ MLAಗಳನ್ನ ಮಂತ್ರಿ ಮಾಡಿಬಿಡ್ತೀರಿ.
ಹಾಂ ಸರ್.
ಮುಖ್ಯಮಂತ್ರಿ ಮಾಡೋದು ಬರ್ತಂದ್ರೆ ಎಲ್ಲರನ್ನೂ ಒಂದೊಂದು ದಿವಸ ಅವನ ಹೆಸರು ಅವನ ಹೆಸರು ಅವ್ರ ಹೆಸರು ಅವ್ರ ಹೆಸರು ಓಡಿಸ್ತೀರಿ. ನಮ್ಮ ಹೈಕಮಾಂಡ್ದಾಗ ಕೇಳಿದದೇನು ಚರ್ಚೆ ಎಲ್ಲ ತವ್ರು ಹೇಳ್ತಾರೆ.
ಹಾಂ ಸರ್.
ಎಲ್ಲವೂ ನಿಮ್ಮದೇ,
ಈಗ ದಲಿತ
ಇಲ್ಲ ಸರಿ,
ಎಲ್ಲವೂ ನಿಮ್ಮಿಂದೇ.
ಇಲ್ಲ ಭಾಳಷ್ಟು ಜನ ಹಿರಿಯ.
ಅಲ್ಲ, ದಲಿತ ಸಿಎಂ ಆಗಲ್ಲ ಅಂತೇಳಿ ಸಿದ್ದರಾಮಯ್ಯ ಬಿಟ್ಟು ಕೊಡ್ತಾರೆ.
ಯಾರೇ CM ಆಗಬೇಕಾದರೂ ಹೈಕಮಾಂಡ್ ಹಾಗೂ CLP ನಾಯಕ ಆದರೆ ಮಾತ್ರ ಇದು ಸಿಸ್ಟಮ್. ಟ್ರೈ ಎಲ್ಲರೂ ಮಾಡ್ತಾರೆ, ಯಾಕೆ ಮಾಡಬಾರ್ದು? ಹೈಕಮಾಂಡ್ ಆಶೀರ್ವಾದ ಇದ್ದರೆ ಆಗುತ್ತೆ. ಹೈಕಮಾಂಡ್ ಹಾಗೂ CLP ಎರಡೂ ಆಗಬೇಕು.
Bureau report, SSV news.